ಇದು 1 ಎಕರೆ ಕಡಲೆ ಹಾಕೀನಿ ರೀ, 40ರಿಂದ 50 ಸಾವಿರ ಖರ್ಚು ಮಾಡೀನಿ ರೀ. ಇದ್ರ ನನಗೆ ಕೇವಲ ಒಂದು 5ರಿಂದ 10 ಸಾವಿರ ಬಂದರೆ ನಾನು ಪುಣ್ಯ ರೀ ಅದು. ಇದು ದನ ತಿನ್ನೋದಕ್ಕೆ ಯೋಗ್ಯ ಅಲ್ರಿ. ನಿಮ್ಗೆ ಅದು ಫೋಟೋನ ತೋರಿಸ್ತೀನಿ ನಾನು. 2-3 ಆಕಳ ಇದನ್ನ ತಿಂದು ಸತ್ತೋಗ್ಯಾವ್ರಿ. ಇದು ನೋಡಿ ಸರ್, ಇದು ಕರೆ ಮಣ್ಣು ಸರ್. ಇದು ಮೇಲೆ ಈಗ ಬಿದ್ದಿರೋದು, ಅದು ಕೆಳಗಡೆ ನೋಡಿ ಸರ್ ಯಾವ ರೀತಿ ಐತೆ.
ದಿನ ದನಕ್ಕೆ ಮೇವು ಹಾಕ್ಬೇಕಂದ್ರ ಸ್ವಲ್ಪ ಸೊಪ್ಪಿಗೆ ಕೋದ್ ಹಿಂಗೆ ಹಿಡ್ಕೊಂಡು ಇಷ್ಟು ಕೋದ್ನಂದ್ರ ಇಷ್ಟು ಧೂಳೆಲ್ಲ ಮುಣಗ್ತೈತ್ರಿ. ಇದು ಇದು ನೋಡಕ್ಕೆ ಇದು ಏನಿಲ್ಲಂಗೆ ಐತ್ರಿ. ಇದು ಹಸ್ರು ಸೊಪ್ಪಿನಂಗೆ ಇಲ್ರಿ ಇದು. ಈ ನಮೂನಿ ಧೂಳು ಕುಂದಿರ್ತೈತಿ ರೀ ದಿನಾನು. ದಿನನಿತ್ಯ ಕೆಲಸ ಮಾಡ್ತೀವಲ್ಲ, ದಿನ ನಮ್ಮ ಬಟ್ಟೆ ಇವು ನೋಡಂಗಿರಲ್ರಿ, ಮಖ ಕೂಡ ನೋಡಂಗಿರಲ್ಲ, ಕೈ ಕಾಲು ಅಷ್ಟು ಕರಗ್ರಿ.
ಏನು ಬೇಕಾಗಿಲ್ಲ ಸರ್, ಯಾವ ಸಿಗರೇಟ್ ಸೇದಬೇಕಲ್ಲ, ಇಲ್ಲಿ ಹೊಲಕ್ಕೆ ಬಂದ್ಬಿಟ್ರೆ ತಾನೇ ಬಂದ್ಬಿಡ್ತದೆ ಅಸ್ತಮ ರೋಗ. ಏನೇ ಕಾಯಿಲೆ ಬಂದರು ಇಲ್ಲಿ ನಮ್ಮ ಹಾಲವರ್ತಿ ಗ್ರಾಮಕ್ಕೆ, ಬಗನಾಳ ಗ್ರಾಮ, ಕುಣಿಕೇರಿ ಗ್ರಾಮ, ಹಲ್ಲನಗರ ಗ್ರಾಮ, ಎಲ್ಲ ಗ್ರಾಮಗಳು ಬಂದ್ಬಿಟ್ರೆ ನಾವು ರೋಗವನ್ನು ಆರಾಮಾಗಿ ಅಂಟಿಸ್ಕೋಬೋದು ಸರ್, ಏನು ತೊಂದರೆ ಇಲ್ಲಂಗೆ.
12-13 ರೂಪಾಯಿ ಇದು ಮಾಡಕತ್ತಾರ್ರಿ. ಹಿಂಗಾಗಿ ಏನು ಎಷ್ಟೊತ್ತಿದ್ರೆ ನಾವು ತೊಳ್ದಾಗ ಕೊಡ್ಬೇಕ್ರಿ. ಈ ನಮೂನಿ ಕಾಯಿ ಮ್ಯಾಗ ಈ ನಮೂನಿ ಡೇಟ್ ಐತಿ.
ಮನ್ಯಾಗ ಹಗಲೆಲ್ಲ ರೂಮ್ ಸ್ವಚ್ಛ ಮಾಡಿರ್ತೀವಿ ರೀ. ನೈಟ್ ಆತನ್ಯಂದ್ರ ಬೆಳಕರಿಲಿ ಹಿಂಗೆ ಮುಟ್ರಿ ಎಲ್ಲ ಧೂಳ, ಸೆಲ್ಪಿನ ಮ್ಯಾಗ ಸತಿಗೆ ಧೂಳ, ಮತ್ತೆ ಅದು ಎಲ್ಲ ಬಿದ್ದು ಬಿಡ್ತೈತ್ರಿ. ಮತ್ತೆ ಮುಚ್ಚಿಡ್ನಂದ್ರ ಸರಿ, ಮುಚ್ಚಿಡ್ಲಿಲ್ಲ ಅಂದ್ರೆ ನೋಡಂಗಿಲ್ಲ ಅವ್ರು ರೊಟ್ಟಿ. ಮತ್ತೆ ಬಿಳೆ ರೊಟ್ಟೆನೋ ಕರೆ ರೊಟ್ಟಿ ಆಗ್ಬೇಕು ನೋಡಿ.
ತಮ್ಗೆ ಎಲ್ಲಿ ಅನುಕೂಲಗಳದಾವ ಹೊರಗಡೆ ಎಲ್ಲ ದೂರ ದೂರ ಹೋಗಿ ತೋರ್ಸ್ಕೊಂಬರ್ತಾರೆ, ಸುಮ್ಮನೆ ಇರ್ತಾರೆ ಸರ್. ನಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಅವ್ರು ಸತ್ ಹೊತ್ನಾಗ ಅವ್ರ ಕುಟುಂಬದವ್ರು ಇಲ್ಲಿ ಕ್ಯಾನ್ಸರ್ಲಿಂತ ಸತ್ತಾರ ಅಂದ ಹೊತ್ನಾಗ ನಮಗೆ ಗೊತ್ತಾಗುತ್ತೆ ಸರ್. ಇದೇ ವರ್ಷದಲ್ಲೇ ಇಬ್ಬರು ಜನ ಕ್ಯಾನ್ಸರ್ಲಿಂತ ಸತ್ತಿದ್ದಾರೆ ಸರ್. ಪ್ರತಿಭಟನೆ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಪ್ರತಿಭಟನೆ ಮಾಡಂತ ಇಲ್ಲಿ ಕಾರ್ಖಾನೆಗಳು ಅಷ್ಟೊಂದು ಬಲಾಢ್ಯರನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ ಸರ್. ಪ್ರಶ್ನೆ ಮಾಡಕ್ ಹೋದ್ರೆ ಪ್ರಶ್ನೆ ಮಾಡಿದವ್ರ ಮ್ಯಾಗ ದಬ್ಬಾಳಿಕೆ ಮಾಡಿಸ್ತಾರೆ ಸರ್. ಇಲ್ಲಿ ಪಬ್ಲಿಕ್ ಪ್ರತಿಯೊಂದು ಪಬ್ಲಿಕ್ ಹಿಯರಿಂಗಲ್ಲಿ ನಾವು ಹೇಳ್ದೊತ್ನೆ ನಮ್ಮನ್ನ ಅಲ್ಲಿ ಮಾತಾಡಕ್ ಬಿಡಲ್ಲ ಸರ್.
ನೋಡಿದರೆ ಅಷ್ಟು ಆಕಾರ ನೋಡಿ, ಊರು ಅಷ್ಟೇ ಅಡ್ಡಾಡಿ, ಗುಡಿ ಪಡಿ ಎಲ್ಲ ಅಡ್ಡಾಡಿ ಹಾಂ ನೋಡಿ ಅದನ್ನೇನು ಮಾಡ್ತೀರಿ ನೀವು? ಏನು ಮಾಡೋಕ್ಕಾಗಲ್ಲ. ಮತ್ತೆ ಬರೋದು, ನೋಡೋದು, ಹೋಗೋದು, ನಾವು ಈಟ ಓಡಾಡೋದು, ನೀವು ಈಟ ಅಡ್ಡಾಡೋದು.